ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನನಗೆ ಒಬ್ಬರು ಫ್ಯಾನ್ಸು ಆಯಿತಾ ಕಮೆಂಟ್ ಹಾಕಿದ್ರು, ಮೇಡಮ್ ಎಲ್ಲರ ಬಗ್ಗೆನೂ ವಿಡಿಯೋ ಮಾಡ್ತೀರಾ, ಪ್ಲೀಸ್ ಇವ್ರ ಬಗ್ಗೆ ವಿಡಿಯೋ ಮಾಡಿ ಮೇಡಮ್ ಅಂತೇಳಿ. ಪಾರು ಸೀರಿಯಲಲ್ಲಿ ನಟನೆ ಮಾಡಿದಂಥ ಶ್ರೀಧರ್ ಅವರು, ಅಂದರೆ ಕಿರುತೆರೆಯ ಕಲಾವಿದ ಶ್ರೀಧರ್ ಅಂತ ಹೇಳ್ಬಿಟ್ಟು ಪಾರು ಸೀರಿಯಲ್ ನಿಮ್ಮೆಲ್ಲರಿಗೂ ಗೊತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಕಂಟೆಸ್ಟೆಂಟ್ ಆಗಿದ್ದಂತಹ ಮೋಕ್ಷಿತಾ ಪೈ ಅವರು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದಂತಹ ಪಾರು ಸೀರಿಯಲ್ ಜೀ ಕನ್ನಡ ವಾಹಿನಿಯಲ್ಲಿ ತುಂಬಾ ಯಶಸ್ವಿಯಾಗಿ ಆಯಿತಾ ಪ್ರದರ್ಶನ ಆಗ್ತಾಯಿತ್ತು, ಅಂದರೆ ಯಶಸ್ವಿಯಾಗಿ ಮೂಡಿ ಬರ್ತಾ ಇತ್ತು. ಆ ಸೀರಿಯಲ್ ಇವಾಗ ಮುಕ್ತಾಯವಾಗಿದೆ. ಅದರಲ್ಲಿ ಪಾರು ಸೀರಿಯಲ್ ಆ್ಯಕ್ಟ್ ಮಾಡಿದಂತಹ ಶ್ರೀಧರ್ ಅವರು ಆಯಿತಾ ಈಗ ಅವರ ಸ್ಥಿತಿ ತುಂಬಾ ಆಯಿತಾ ಗಂಭೀರವಾಗಿದೆ. ತುಂಬಾ ಗಂಭೀರವಾಗಿದೆ ಅನ್ನೋದಕ್ಕಿಂತನೂ ಅವರಿಗೆ ಆಯಿತಾ ಇದ್ದಕ್ಕಿದ್ದಂತೆ, ಅಂದರೆ ಯಾಕೆಂದರೆ ಇತ್ತೀಚೆಗೆ ವಧು ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ ಸ್ಟಾರ್ಟ್ ಆದಂಥ ವಧು ಸೀರಿಯಲಲ್ಲೂ ಕೂಡ ಅವ್ರು ಆ್ಯಕ್ಟ್ ಮಾಡ್ತಾಯಿದ್ರು. ಅನಿವಾರ್ಯ ಕಾರಣಗಳಿಂದ ಪಾಪ ಅವರಿಗೆ ಯಾರೂ ಇಲ್ಲ, ವಯಸ್ಸಾದಂತಹ ತಾಯಿ ಇದ್ದಾರೆ. ನನಗೆ ನಿಜವಾಗ್ಲೂ ಕೂಡ ಇದ್ರ ಬಗ್ಗೆ ಏನೂ ಮಾಹಿತಿ ಗೊತ್ತಿರಲಿಲ್ಲ. ನನಗೆ ನಿಜವಾಗ್ಲೂ ಶ್ರೀಧರ್ ಅವ್ರನ್ನ ನಾನು ಸೀರಿಯಲಲ್ಲಿ ಒಂದು ಎರಡು ಸರಿ ನೋಡಿದ್ದೆ ಬಿಟ್ಟರೆ ನನಗೆ ಅವ್ರ ಬಗ್ಗೆ ಏನೂ ಮಾಹಿತಿ ಗೊತ್ತಿರಲಿಲ್ಲ. ಒಬ್ಬರು ಫ್ಯಾನ್ಸು ಕಮೆಂಟ್ ಮಾಡಿ ನನಗೆ ಹೇಳಿದರು, ಮೇಡಮ್ ಅವ್ರ ಬಗ್ಗೆ ವಿಡಿಯೋ ಮಾಡಿ ಮೇಡಮ್ ಪ್ಲೀಸ್ ಆಯಿತಾ. ನೀವು ಯಾವತ್ತೂ ಕೂಡ ನಾನು ಕೇಳಿಲ್ಲ ನಿಮಗೆ, ಯಾವ ವಿಡಿಯೋನೂ ಕೂಡ ಶೇರ್ ಮಾಡಿ, ಯಾವ ವಿಡಿಯೋನೂ ಕೂಡ ಆಯಿತಾ ಕಮೆಂಟ್ ಮಾಡಿ, ಇಲ್ಲ ಸಬ್ಸ್ಕ್ರೈಬ್ ಮಾಡಿ, ಅಂದರೆ ಯಾವ ವಿಡಿಯೋ ಬಗ್ಗೆ ನಾನು ಅಷ್ಟೊತ್ತಿಗೆ ಯಥೇಚ್ಛವಾಗಿ ಶೇರ್ ಮಾಡಿ ಅಂತ ನಾನು ಯಾವತ್ತೂ ಕೇಳಲ್ಲ. ಬಟ್ ನಾನು ಹೇಳ್ತಿರೋದು ಒಂದೇ ಮಾತು, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಶ್ರೀಧರ್ ಅವರಿಗೆ, ಅಂದರೆ ಕಿರುತೆರೆ ಕಲಾವಿದ ಶ್ರೀಧರ್ ಅವರಿಗೆ ನಿಮ್ಮೆಲ್ಲರ ಸಹಾಯದ ಅಗತ್ಯವಿದೆ. ಯಾಕೆ ಅಂತಂದರೆ ಶ್ರೀಧರ್ ಅವರು ಇವಾಗ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರು ಅನುಭವಿಸ್ತಿರುವಂತಹ ನೋವಿದೆಯಲ್ಲ, ಅದು ನೋಡಿದಾಗ ನಮಗೆ ಹೊಟ್ಟೆ ಉರಿಯುತ್ತೆ. ಯಾಕೆಂದರೆ ಹೀರೋ ಥರ ಇದ್ದಂತಹ ಶ್ರೀಧರ್ ಅವರು ಇವತ್ತು ಗುರುತೇ ಸಿಗದ ರೀತಿಗೆ ಆಗೋಗಿದ್ದಾರೆ. ಅವ್ರನ್ನ ನೋಡಿದಾಗ ನಮಗೆ ಒಂಥರ ಇವರ ಶ್ರೀಧರ್ ಅವರು ಅಂತ ಅನಿಸ್ತಾ ಇದೆ. ತುಂಬಾ ಒಂಥರ ಅವ್ರಿಗೆ ಏನು ಹೆಲ್ತ್ ಇಶ್ಯೂ ಅಂತ ಗೊತ್ತಾಗ್ತಿಲ್ಲ. ಮನುಷ್ಯ ಫುಲ್ಲು ಅಂದರೆ ತೆಳ್ಳಗಾಗೋಗ್ಬಿಟ್ಟಿದ್ದಾರೆ, ಅಂದರೆ ತಿನ್ನಾಗೋಗ್ಬಿಟ್ಟಿದ್ದಾರೆ, ಬರೀ ಬೋನ್ಸ್ ಕಾಣ್ತಾ ಇದೆ, ಮುಖ ಮತ್ತು ಕೈಕಾಲುಗಳಲ್ಲಿ ಏನೋ ಒಂಥರ ಅದು ಸ್ಕಿನ್ ಅದು ಪ್ರಾಬ್ಲಮ್ಮು ಏನೋ ಸಮಥಿಂಗ್ ಅವರು ದೊಡ್ಡ ಒಂದು ಅಂದರೆ ಕಾಯಿಲೆ ಅಂತ ಕಾಣುತ್ತೆ, ಅದು ತುಂಬಾ ಅನುಭವಿಸ್ತಾ ಇದ್ದಾರೆ. ಯಾರೂ ಇಲ್ಲ ಅವರಿಗೆ ಸಪೋರ್ಟಿಗೆ, ತಾಯಿ ಇದ್ದಾರೆ, ವಯಸ್ಸಾದವ್ರ ತಾಯಿ. ನಿಜವಾಗ್ಲೂ ಕೂಡ ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿ. ಶ್ರೀಧರ್ ಅವರಿಗೆ ದಯವಿಟ್ಟು ನಿಮಗೆ ಸಹಾಯ ಮಾಡಬೇಕು ಅನ್ನಿಸ್ತು ಅಂದರೆ ಪಾರು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದಂತಹ ಕಲಾವಿದ ಶ್ರೀಧರ್ ಅವರಿಗೆ ನಿಮಗೆ ಸಹಾಯ ಮಾಡಬೇಕು ಅನಿಸಿದರೆ ಅದು ನಿಮ್ಮ ಕಡೆಯಿಂದ 1 ರೂಪಾಯಿ ಆದರೂ ಪರವಾಗಿಲ್ಲ, ನಿಮ್ಮೆಲ್ಲರಿಗೂ ಗೊತ್ತಾಗ ಅದು ಮೇಡಮ್ ಅದು ಹೇಗೆ ನೀವು ಆಯಿತಾ ಗೂಗಲ್ ಪೇ ಮಾಡೋದಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ನಿಮಗೆ ಆಯಿತಾ ಹೆಚ್ಚಿನ ಡೀಟೇಲ್ಸ್ ಬೇಕು, ಮಾಹಿತಿ ಬೇಕು ಅಂತಂದರೆ ನಮ್ಮ ಯಾರಪ್ಪ ಸಾನ್ಯಾ ಅಯ್ಯರ್ ಅಂತ ಇದ್ದಾರಲ್ವ, ಅವ್ರ ತಾಯಿ ರೂಪಾ ಅಯ್ಯರ್ ಅಂತೇಳಿ ಅವ್ರು ಪೋಸ್ಟ್ ಮಾಡಿದ್ದಾರೆ. ಅವರ ಫೋಟೋ ಕೆಳಗೆ GPay ಅವರ ಅಂದರೆ ಶ್ರೀಧರ್ ಅವರ GPay number ಇದೆ. ಆ ನಂಬರ್ನ ನೀವು ಆ್ಯಡ್ ಮಾಡಿಕೊಂಡು ನಿಮ್ಮ ಕೈಯಿಂದ ಎಷ್ಟಾಗುತ್ತಷ್ಟು ಹೆಲ್ಪ್ ಮಾಡಿ ಅಂತೀನಿ. ಏಕೆಂತಂದರೆ ನಾವು ಬರೀ ಎಂಟರ್ಟೈನ್ಮೆಂಟನ್ನೇ ವಿಡಿಯೋ ಮಾಡ್ತಾ ಇದ್ದಾಗ, ಈ ಥರದ್ದು ವಿಡಿಯೋ ಮಾಡಿದಾಗ ಇಂಥ ವಿಡಿಯೋಗಳನ್ನ ಯಾರೂ ನೋಡಲ್ಲ. ದಯವಿಟ್ಟು ಇಂಥ ವಿಡಿಯೋಗಳನ್ನ ನೋಡಿ. ಏಕೆಂದರೆ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಇದ್ದಂಥವ್ರು ಒಬ್ಬರು ಕಷ್ಟದಲ್ಲಿದ್ದಾರೆ ಅಂದಾಗ ಅವರಿಗೆ ನಮ್ಮ ಕೈಲಾದಂತಹ ಸಹಾಯ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಶ್ರೀಧರ್ ಅವರು ಆಯಿತಾ ತುಂಬಾ ಒಂದು ಕಷ್ಟ ಸ್ಥಿತಿಲಿದ್ದಾರೆ. ಹೆಂಡತಿ ಮಕ್ಕಳು ಯಾರೂ ಇಲ್ಲ, ವಯಸ್ಸಾಗಿ ತಾಯಿ ಒಬ್ಬರಿದ್ದಾರೆ ಅಷ್ಟೇ. ತುಂಬಾ ಗಂಭೀರ ಸ್ಥಿತಿಲಿದ್ದಾರೆ, ಬೆಡ್ಡಲ್ಲಿದ್ದಾರೆ, ಅಂದರೆ ಹಾಸ್ಪಿಟಲಲ್ಲಿ ಬೆಡ್ಡಲ್ಲಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಸಾನ್ಯಾ ಅಯ್ಯರ್ ಅವರ ಅಮ್ಮ ಅಂದರೆ ದೀಪಾ ಅಯ್ಯರ್ ಅವರೆಲ್ಲ ಸೀರಿಯಲಲ್ಲಿದ್ದರು. ಅವರು ಕಿರುತೆರೆ ಕಲಾವಿದರು, ಅವರೆಲ್ಲರೂ ಕೂಡ ಆಯಿತಾ ವಿಡಿಯೋ ಮಾಡಿ ಹಾಕ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ದಯವಿಟ್ಟು ಅವ್ರಿಗೆ ಸಹಾಯ ಮಾಡಿ ಅಂತೇಳಿ ನಿಮ್ಮ ಕೈಲಾದಷ್ಟು ನೀವು ಕೂಡ ಹೆಲ್ಪ್ ಮಾಡಿ. ಏಕೆಂತಂದರೆ ಶ್ರೀಧರ್ ಅವರು ಏನಿದ್ದಾರೆ ನೋಡೋಕ್ಕೆ ತುಂಬಾ ಹೀರೋ ಥರ ಇದ್ದವರು ಸಡನ್ನಾಗಿ ಈ ರೀತಿ ಹೇಗಾಯಿತು ಏನು ಆಯಿತಾ, ಅವರಿಗೆ ಟ್ರೀಟ್ಮೆಂಟ್ನ ಅಗತ್ಯ ತುಂಬ ಇದೆ. ಅಂದರೆ ಅವರಿಗೆ ಇಮ್ಯುನಿಟಿ ಕಮ್ಮಿ ಆಗಿದೆ, ಅಂದರೆ ಅವರ ದೇಹದಲ್ಲಿ ಯಾವುದೇ ಇಮ್ಯುನಿಟಿ ಇಲ್ಲ, ತುಂಬಾ ಮನುಷ್ಯ ಕುಗ್ಗೋಗ್ಬಿಟ್ಟಿದ್ದಾರೆ. ಅಂದರೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದಂತಹ ಶ್ರೀಧರ್ ಅವರು ಸಡನ್ನಾಗಿ ಅವರು ಹಾಸಿಗೆ ಬಿದ್ದಿದ್ದೇ ಏನಕ್ಕೆ ಅಂತಂದರೆ ಅವರ ಬಾಡಿಲಿ ಇಮ್ಯುನಿಟಿ ಇಲ್ಲದೇ ತುಂಬಾ ವೀಕಾಗಿ ಇವತ್ತು ಅವ್ರಿಗೆ ಆಯಿತಾ ಕೂರೋಕ್ಕೂ ಆಗ್ತಿಲ್ಲ, ನಿಲ್ಲಕ್ಕೂ ಆಗ್ದೇ ಬೆಡ್ಡಲ್ಲಿದ್ದಾರೆ. ಹಾಗಾಗಿ ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಶೇರ್ ಮಾಡಿ ಎಲ್ಲರಿಗೂ. ಅದಲ್ಲದೆ ಆಯಿತಾ ಶ್ರೀಧರ್ ಅವರ ಒಂದು ಗೂಗಲ್ ಪೇ ನಂಬರ್ ಇದೆ ಆಯಿತಾ. ಆ ನಂಬರಿಗೆ ನಿಮ್ಮ ಕೈಲಿ ಆದಷ್ಟು ಆಯಿತಾ ಎಷ್ಟು ನಾನು ನಿಮಗೆ ಕೊಡೋಕ್ಕಾಗತ್ತೆ ಅಷ್ಟು ಕೊಡಿ. ನಾನು ಹಾಕ್ತಾ ಇದ್ದೆ ಆಯಿತಾ, ಆ GPay ನಂಬರ್ನ ನಾನು ಹಾಕ್ತಾ ಇದ್ದೆ. ನಾನು ಯಾಕೆ ಹಾಕಲಿಲ್ಲ ಅಂತಂದರೆ ಇಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋರು ಒಂದು ವರ್ಗ ಇದೆ ಸ್ನೇಹಿತರೆ, ಆದರೆ ನೆಗೆಟಿವ್ ಆಗಿ ಥಿಂಕ್ ಮಾಡೋರು ಇನ್ನೊಂದು ವರ್ಗ ಇದೆ. ಯಾಕೆಂದರೆ ನಾವೀಗ GPayದು ಅವ್ರದ್ದು ನಂಬರ್ ಹಾಕ್ಬಿಟ್ರೆ ಆಯಿತಾ ಇದು ನಮ್ಮದೇನೇ ನಂಬರ್ ಅಂತ ತಿಳ್ಕೊಳೋ ಒಂದು ಕೆಟ್ಟ ಮನಸ್ಸಿನ ಜನ ಇದ್ದಾರೆ. ನಮ್ಗೆ ಅದೆಲ್ಲ ಆ ಒಂದು ಮೆಸ್ಸಿ ಎಲ್ಲ ಬೇಡ ನಮಗೆ ಆಯಿತಾ. ನಮಗೆ ಆ ಥರ ಮೆಂಟಾಲಿಟಿನೂ ಇಲ್ಲ, ನಾವು ಆ ಥರದವರು ಅಲ್ಲ. ನಾವು ಹಿಂಗೆ ನಾವು ಹಾಕ್ಬಿಟ್ರೆ ಅದು ಇನ್ನೊಂದು ಥರಕ್ಕೆ ಪೋಟ್ರೆ ಮಾಡ್ತಾರೆ, ಅದೆಲ್ಲ ನಮ್ಗೆ ಬೇಡ. ಹಾಗಾಗಿ ನಿಮಗೆ ಯಾರಿಗಾದರೂ ಶ್ರೀಧರ್ ಅವರಿಗೆ ಅಂದರೆ ಪಾರು ಸೀರಿಯಲಲ್ಲಿ ಹ್ಯಾಕ್ ಮಾಡಿದಂತಹ ಶ್ರೀಧರ್ ಅವರಿಗೆ ನಿಮಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತಿದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹೋಗಿ, ಇನ್ಸ್ಟಾಗ್ರಾಮಲ್ಲಿ ಶ್ರೀಧರ್ ಅವರ ಪರವಾಗಿ ತುಂಬ ಜನ ಕಲಾವಿದರು ವಿಡಿಯೋ ಮಾಡಿದ್ದಾರೆ. ಅದೇ ರೀತಿ ಸಾನಿಯಾ ಅಯ್ಯರ್ ಅವರ ಮದರ್ ಆದಂತಹ ದೀಪಾ ಅಯ್ಯರ್ ಅವರು ಕೂಡ ವಿಡಿಯೋ ಮಾಡಿದ್ದಾರೆ. ಅವರೆಲ್ಲ ಈ ಗೂಗಲ್ ಪೇ ನಂಬರ್ನ ಅವ್ರು ಹಾಕಿದ್ದಾರೆ. ಅದರಲ್ಲಿ ನೀವು ಆ ಗೂಗಲ್ ಪೇ ನಂಬರ್ನ ಆ್ಯಡ್ ಮಾಡಿಕೊಂಡು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿದೆ. 10 ರೂಪಾಯಿ ಆಗಿರ್ಬೋದು, 20 ರೂಪಾಯಿ ಆಗಿರ್ಬೋದು, ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ಆಯಿತಾ ನೀವು ಹಾಕಿ ಅಂತೀನಿ. ಏಕೆಂದರೆ ನಮ್ಮ ಕನ್ನಡದ ಒಬ್ಬ ಕಿರುತೆರೆ ಕಲಾವಿದ ಯಾರೂ ಇಲ್ಲದೆ ಆಯಿತಾ ಅಂದರೆ ಹೆಂಗೆ ಹೇಳ್ದ, ಇಂಥ ಸ್ಥಿತಿಲೆಲ್ಲ ಅವಾಗ ಅನಿಸುತ್ತೆ ಸ್ನೇಹಿತರೆ ನಮಗೆ, ಆಯಿತಾ. ನಾವು ಚೆನ್ನಾಗಿದ್ದಾಗ ಎಲ್ಲವೂ ಚೆನ್ನಾಗಿರುತ್ತೆ. ಈ ಥರ ತುಂಬಾ ಬ್ಯಾಡ್ ಸ್ಥಿತಿಗೆ ಬಂದಾಗ ನಮಗೆ ಯಾರಾದರೂ ನಮಗೊಂದು ಒಂಚೂರು ಹೆಲ್ಪ್ ಮಾಡಿದ್ರು ಕೂಡ ದೊಡ್ಡ ಹೆಲ್ಪ್ ಅನಿಸುತ್ತೆ. ಹಾಗಾಗಿ ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಶ್ರೀಧರ್ ಅವರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಮನಸ್ಸಿದ್ದರೆ ಹೋಗಿ ಅವರ ಗೂಗಲ್ ಪೇಗೆ, ಆಯಿತಾ, ಆ ನಂಬರ್ನ ಆ್ಯಡ್ ಮಾಡಿಕೊಂಡು ಅವರಿಗೆ ಸಹಾಯ ಮಾಡಿ ಅಂತೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ ಫಸ್ಟ್, ನಾನು ಏನು ಹೇಳ್ತಾ ಇದ್ದೀನಿ ಆ ವಿಡಿಯೋ ನೋಡಿ ಆದಷ್ಟು ಶೇರ್ ಮಾಡಿ, ಆಯಿತಾ. ಶ್ರೀಧರ್ ಅವರಿಗೆ ನಿಮ್ಮೆಲ್ಲರ ಕಡೆಯಿಂದ ಒಂದು, ಆಯಿತಾ, ನೆರವು ಸಿಗಲಿ, ಅವರಿಗೊಂದು ಅವರ ಟ್ರೀಟ್ಮೆಂಟಿಗೆ ನಿಮ್ಮ ಕೈಲಾದಂಥ ಸಹಾಯ ಆಗಲಿ ಅನ್ನೋದು ನನ್ನ ಆಸೆ. ಅದಲ್ಲದೆ ಶ್ರೀಧರ್ ಬಂದ್ಬಿಟ್ಟು ಯಾರೂ ಅಲ್ಲ, ನಿಮಗೆಲ್ಲರಿಗೂ ಚಿರಪರಿಚಿತರು. ಪಾರು ಸೀರಿಯಲಲ್ಲಿ ವರ್ಷಾನುಗಟ್ಟಲೆ ಆ್ಯಕ್ಟ್ ಮಾಡಿದ್ದಾರೆ ಮೋಕ್ಷಿತ್ ಅವ್ರ ಜೊತೆಗೆ. ಅಂದರೆ ಮೋಕ್ಷಿತ್ ಅವ್ರು ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಂಟೆಸ್ಟೆಂಟ್ ಆಗಿದ್ದಂಥ ಮೋಕ್ಷಿತ್ ಅವ್ರ ಜೊತೆಗೆ ಅವ್ರು ತುಂಬಾ ಆ್ಯಕ್ಟ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಅವರು ಚಿರಪರಿಚಿತರು. ಹಾಗಾಗಿ ಆಯಿತಾ, ದಯವಿಟ್ಟು ಹೆಲ್ಪ್ ಮಾಡಿ ಅಂತೀನಿ. ಒಟ್ಟಾರೆಯಾಗಿ ನೋಡಿ ಸ್ನೇಹಿತರೆ, ಇಂಥ ವಿಡಿಯೋಗಳನ್ನ ಹಾಕಿದಾಗ ನೀವು ತುಂಬಾ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಅಂತೀರ, ಆದರೆ ಇಂಥ ವಿಡಿಯೋಗಳನ್ನ ಹಾಕಿದಾಗ ದಯವಿಟ್ಟು ನೋಡಿ ಅಂತೀನಿ. ಆವಾಗ ನಾವು ಇನ್ಯಾವುದೋ ಈ ಥರ ಕಷ್ಟದಲ್ಲಿರೋ ವಿಡಿಯೋಗಳನ್ನ ಹಾಕಕ್ಕೆ ನಮಗೊಂದು ಸ್ಫೂರ್ತಿ ಆಗುತ್ತೆ. ನೀವು ನೋಡಲಿಲ್ಲ ಅಂದಾಗ, ನಾನು ಒಂದು 2-3 ಸರಿನೂ ಹಾಕಿದ್ದೀನಿ, ಈ ಥರ ವಿಡಿಯೋಗಳನ್ನ ಹಾಕಿದಾಗ ನೀವು ನೋಡಲ್ಲ. ಯಾಕೆಂತಂದ್ರೆ ನಿಮಗೆ ಬರೀ ಎಂಟರ್ಟೈನ್ಮೆಂಟ್ ಬೇಕು ಅಂತೀರ. ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದಾಗ ಆ ಥರದ ವಿಡಿಯೋ ಹಾಕಿದಾಗ ನೀವು ನೋಡಲಿಲ್ಲ ಅಂದಾಗ ನಾವು ನೆಕ್ಸ್ಟ್ ನೀವು ಯಾವ ವಿಡಿಯೋನೂ ಹಾಕಲ್ಲ. ದಯವಿಟ್ಟು ಶ್ರೀಧರ್ ಅವರಿಗೆ ಸಹಾಯ ಮಾಡಬೇಕು ಅಂತ ನಿಮ್ಗೆ ಮನಸ್ಸಿದ್ರೆ ಅವರ ಗೂಗಲ್ ಪೇಗೆ, ಆಯಿತಾ, ನೀವು ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.